ಹೋಳಿಯನ್ನು ಬಣ್ಣಗಳ ಹಬ್ಬ ಎಂದು ಕರೆಯಲಾಗುತ್ತದೆ. ಆದರೆ ವಿನೋದ, ಹಬ್ಬ, ಬಣ್ಣಗಳು ಮತ್ತು ಸಿಹಿ ತಿಂಡಿಗಳ ಹಿಂದೆ ಒಂದು ಕುತೂಹಲಕಾರಿಯಾದ ದಂತಕಥೆ ಇದೆ. ಹಲವಾರು ವರ್ಷಗಳ ಹಿಂದೆ ಹಿರಣ್ಯಾಕ್ಷನ ಸೆರೆಯಿಂದ ಭೂಮಿಯನ್ನು ರಕ್ಷಿಸಲು ವಿಷ್ಣುವು ವರಾಹ ಅವತಾರವನ್ನು ತಾಳಿದರು. ಹಿರಣ್ಯಾಕ್ಷನನ್ನು ಕೊಂದಿದ್ದರು. ಹಿರಣ್ಯಾಕ್ಷನ ಹಿರಿಯ ಸಹೋದರ ಹಿರಣ್ಯಕಶಿಪು ಭಕ್ತರ ಮೇಲೆ ಮತ್ತು ವಿಶೇಷವಾಗಿ ವಿಷ್ಣುವಿನ ಮೇಲೆ ಸೇಡು ತೀರಿಸಿಕೊಳ್ಳಲು ಬಯಸಿದನು ಮತ್ತು ಭೂರಾಜ್ಯವನ್ನು ಗೆದ್ದನು. ಅವನು ಎಷ್ಟು ಅಹಂಕಾರಿಯಾಗಿದ್ದನೆಂದರೆ ತನ್ನ ರಾಜ್ಯದಲ್ಲಿ ಎಲ್ಲರೂ ತನ್ನನ್ನು ಮಾತ್ರ ಪೂಜಿಸಬೇಕೆಂದು ಆಜ್ಞಾಪಿಸಿದನು. ಆದರೆ ಅವನ ದೊಡ್ಡ ನಿರಾಶೆ ಏನೆಂದರೆ ಅವನ ಮಗನಾದ ಪ್ರಹ್ಲಾದನು ನಾರಾಯಣನ ಕಟ್ಟಾ ಭಕ್ತನಾಗಿದ್ದನು ಮತ್ತು ತನ್ನ ತಂದೆಯನ್ನು ಆರಾಧಿಸಲು ನಿರಾಕರಿಸಿದನು. ಇದರಿಂದಾಗಿ ಹಿರಣ್ಯಕಶ್ಯಪ್ ತನ್ನ ಮಗ ಪ್ರಹ್ಲಾದನನ್ನು ಕೊಲ್ಲಲು ಹಲವಾರು ಮಾರ್ಗಗಳನ್ನು ಪ್ರಯತ್ನಿಸಿದನು. ಆದರೆ ವಿಷ್ಣುವು ಅವನನ್ನು ಪ್ರತಿ ಬಾರಿಯೂ ರಕ್ಷಿಸುತ್ತಿದ್ದನು. ಅಂತಿಮವಾಗಿ ಅವನು ತನ್ನ ಸಹೋದರಿ ಹೋಲಿಕಾಳನ್ನು ತನ್ನ ಮಡಿಲಲ್ಲಿ ಪ್ರಹ್ಲಾದನೊಂದಿಗೆ ಬೆಂಕಿಯನ್ನು ಪ್ರವೇಶಿಸಲು ಹೇಳಿದನು. ಏಕೆಂದರೆ holika ಒಂದು ವಿಶಿಷ್ಟವಾದ ವರವನ್ನು ಹೊಂದಿದ್ದು ಅವಳಿಗೆ ಬೆಂಕಿಯಿಂದ ಯಾವ ಹಾನಿಯೂ ಆಗುತ್ತಿರಲಿಲ್ಲ. holika ಯುವ ಪ್ರಹ್ಲಾದನನ್ನು ತನ್ನ ಮಡಿಲಿನಲ್ಲಿ ಕುಳಿತುಕೊಳ್ಳಲು ಪ್ರೇರೇಪಿಸಿದಳು ಮತ್ತು ಅವಳು ಸ್ವತಃ ಉರಿಯುತ್ತಿರುವ ಬೆಂಕಿಯಲ್ಲಿ ತನ್ನ ಸ್ಥಾನವನ್ನು ತೆಗೆದುಕೊಂಡಳು. ಆದರೆ holika ತನ್ನ ಕೆಟ್ಟ ಆಸೆಗೆ ಸಜೀವ ದಹನವಾದಳು. ಒಂಟಿಯಾಗಿ ಅಗ್ನಿಯನ್ನು ಪ್ರವೇಶಿಸಿದಾಗ ಮಾತ್ರ ಆ ವರವು ಫಲಿಸುತ್ತದೆ ಎಂದು ಅವಳಿಗೆ ಗೊತ್ತಿರಲಿಲ್ಲ. ನಾರಾಯಣ ಸ್ಮರಣೆ ಮಾಡುತ್ತಲೇ ಇದ್ದ ಪ್ರಹ್ಲಾದನಿಗೆ ನಾರಾಯಣನು ಆಶೀರ್ವದಿಸಿದನು ಮತ್ತು ಯಾವುದೇ ಹಾನಿ ಇಲ್ಲದೆ ಹೊರಬರುವಂತೆ ಸಹಾಯ ಮಾಡಿದನು. ಹೀಗಾಗಿ ಈ ಬಣ್ಣಗಳ ಹಬ್ಬಕ್ಕೆ ಹೋಳಿ ಎಂಬ ಹೆಸರು ಬಂತು. ಇದು ಕೆಟ್ಟದರ ಮೇಲೆ ಒಳ್ಳೆಯದಕ್ಕೆ ವಿಜಯದ ಹಬ್ಬವಾಗಿ ಆಚರಿಸಲಾಗುತ್ತದೆ. ಎಷ್ಟೇ ಬಲಶಾಲಿಯಾಗಿದ್ದರೂ ನಿಜವಾದ ಭಕ್ತನಿಗೆ ಹಾನಿ ಮಾಡಲಾರರು ಮತ್ತು ನಿಜವಾದ ದೇವರ ಭಕ್ತನನ್ನು ಹಿಂಸಿಸಲು ಧೈರ್ಯ ಮಾಡುವವರು ಬೂದಿಯಾಗುತ್ತಾರೆ. ಅಂದಿನಿಂದ ರಾತ್ರಿಯನ್ನು holika ದಹನ ಎಂದು ಆಚರಿಸಲಾಗುತ್ತದೆ ಮತ್ತು ಮರುದಿನವನ್ನು ಬಣ್ಣಗಳೊಂದಿಗೆ ಆನಂದಿಸಲಾಗುತ್ತದೆ. ಶ್ರೀಕೃಷ್ಣನ ರಾಸಲೀಲಾ ಅವಧಿಯಲ್ಲಿ ಕೃಷ್ಣನು ರಾಧೆಯೊಂದಿಗೆ ಪ್ರತಿ ವರ್ಷ ಹೋಳಿಯನ್ನು ಆಡುತ್ತಿದ್ದರು. ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.